ವಿಘ್ನ ನಿವಾರಕ ಮಹಾಗಣಪತಿ ದೇವರಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಶ್ರೀ ಗಣೇಶ ಚತುರ್ಥಿಯನ್ನು ಯಾರೆಲ್ಲ ಆಚರಿಸುವುದಿಲ್ಲ ಹೇಳಿ? ಬಹಳ ವಿಜೃಂಭಣೆಯಿಂದ ನಾವೆಲ್ಲ ಆಚರಿಸ್ತೇವೆ. ಆದರೆ ಚೌತಿಯ ದಿನದಂದು ಚಂದ್ರನನ್ನು ನೋಡಬಾರ್ದು ಅಂತ ಹೇಳ್ತಾರೆ. ಹೌದು, ಇಷ್ಟಕ್ಕೂ ಚೌತಿಯ ದಿವಸ ಚಂದ್ರನನ್ನು ಯಾಕೆ ನೋಡಬಾರ್ದು? ಚೌತಿಯ ದಿವಸ ಚಂದ್ರನನ್ನು ನೋಡಿದರೆ ಏನಾಗ್ತದೆ? ಇದರ ಹಿಂದೆ ಇರುವ ಕಥೆ ಏನು? ಬನ್ನಿ ನೋಡೋಣ. ಗಣೇಶ ಚತುರ್ಥಿಯ ದಿವಸ ಅಥವಾ ಗಣೇಶನು ಹುಟ್ಟಿದ ದಿವಸ ಆತನಿಗೆ ಬೇಕಾದಂತಹ ಎಲ್ಲ ಆಹಾರ ಭಕ್ಷ್ಯಗಳನ್ನೆಲ್ಲ ಮಾಡಿ, ಮೋದಕಗಳನ್ನು ಮಾಡಿ ಆತನನ್ನು ಬರಮಾಡಿಕೊಳ್ತಾನೆ. ಇದನ್ನೆಲ್ಲ ತಿನ್ನಲಿಕ್ಕೆ ಅಂತ ಹೇಳಿ ಗಣೇಶನು ಬರ್ತಾನೆ. ಆತನಿಗೆ ಬೇಕಾದ ಎಲ್ಲ ಆಹಾರಗಳನ್ನೆಲ್ಲ ಆತನು ತಿಂತಾನೆ, ಮೋದಕಗಳನ್ನು ತಿಂತಾನೆ. ತಿಂದು ತಿಂದು ಆತನ ಹೊಟ್ಟೆಯೂ ಕೂಡ ದೊಡ್ಡ ದೊಡ್ಡದಾಗ್ತಾ ಬರ್ತದೆ. ಇನ್ನು ಉಳಿದ ಮೋದಕಗಳನ್ನೆಲ್ಲ ಕೈಯಲ್ಲಿ ಹಿಡಿದುಕೊಂಡು ತನ್ನ ದೊಡ್ಡದಾದ ಹೊಟ್ಟೆಯೊಂದಿಗೆ ರಾತ್ರಿಯ ವೇಳೆ ಆತನು ತನ್ನ ವಾಹನ ಆದಂತಹ ಮೂಷಿಕದ ಮೇಲೆ ಕೂತುಕೊಂಡು ಕಾಡಿನಲ್ಲಿ ಬರ್ತಾ ಇರಬೇಕಾದರೆ ಸಡನ್ನಾಗಿ ಒಂದು ಹಾವು ಕಾಣಿಸಿಕೊಳ್ತದೆ. ಇದನ್ನು ನೋಡಿದ ತಕ್ಷಣ ಆತನ ವಾಹನ ಆದಂತಹ ಮೂಷಿಕನು ಹೆದರ್ತಾನೆ. ಆಗ ಗಣೇಶನು ನೆಲಕ್ಕೆ ಬೀಳ್ತಾನೆ. ಆತನ ಕೈಯಲ್ಲಿದ್ದಂತಹ ಮೋದಕಗಳು ಕೂಡ ನೆಲಕ್ಕೆ ಬೀಳ್ತದೆ. ಇದರಿಂದ ಕೋಪಗೊಂಡಂತಹ ಗಣೇಶನು ಆ ಹಾವನ್ನು ತೆಗೆದು ತನ್ನ ಸೊಂಟಕ್ಕೆ ಕಟ್ಟಿಕೊಳ್ತಾನೆ. ಇನ್ನು ತಾನು ಬಿದ್ದದ್ದು ತನ್ನ ದೊಡ್ಡ ಹೊಟ್ಟೆಯನ್ನು ಯಾರೂ ನೋಡಲಿಲ್ಲಲ್ವಾ ಅಂತಲೇ ಅಂದುಕೊಳ್ತಾ ಇರಬೇಕಾದ್ರೆ ಆತನಿಗೆ ದೂರದಿಂದ ಯಾರೋ ನಗಾಡುವ ಶಬ್ದ ಕೇಳ್ತದೆ. ಇದ್ಯಾರಿದು ನನ್ನನ್ನು ನೋಡಿ ನಗಾಡ್ತಾ ಇರೋದು ಅಂತ ನೋಡಬೇಕಾದ್ರೆ ಆಕಾಶದಿಂದ ಪೂರ್ಣ ಹೊಳಪಿನಿಂದ ಕೂಡಿದ ಚಂದ್ರನು ಗಣೇಶನನ್ನು ನೋಡಿ ನಗಾಡ್ತಾ ಇರ್ತಾನೆ. ಇದರಿಂದ ಕೋಪಕ್ಕೂ ಅವಮಾನಕ್ಕೂ ಒಳಗಾದಂತಹ ಗಣೇಶನು ಚಂದ್ರನಿಗೆ ಶಾಪ ಕೊಡ್ತಾನೆ. ನೀನು ಇಷ್ಟು ಪೂರ್ಣ ಹೊಳಪಿನಿಂದ ಕೂಡಿದ ಕಾರಣಲ್ಲವೇ ನಿನಗೆ ಇಷ್ಟೊಂದು ಅಹಂಕಾರ? ಇನ್ನು ಮುಂದೆ ನೀನು ಯಾರ ಕಣ್ಣಿಗೂ ಕಾಣದ ಹಾಗೆ ಕಣ್ಮರೆಯಾಗು ಅಂತ ಶಾಪ ಕೊಡ್ತಾನೆ. ಈ ಶಾಪ ಕೇಳಿದಂತಹ ಚಂದ್ರನು ಹೆದರಿ ಗಣೇಶನಲ್ಲಿ ತನ್ನ ತಪ್ಪಿಗೆ ಕ್ಷಮೆ ಯಾಚಿಸ್ತಾನೆ. ತಾಲ್ಮಾರೂಪಿಯಾದಂತಹ ಗಣೇಶನು ಆತನ ಕ್ಷಮೆಯನ್ನು ಸ್ವೀಕರಿಸ್ತಾನೆ ಮತ್ತು ಒಮ್ಮೆ ಕೊಟ್ಟ ಶಾಪವನ್ನು ಮತ್ತೆ ಮರಳಿ ಪಡೆಯಲು ಸಾಧ್ಯವಿಲ್ಲ, ಆದರೆ ಶಾಪದ ದೋಷವನ್ನು ಕಡಿಮೆ ಮಾಡ್ಬೋದು ಅಂತ ಹೇಳ್ತಾನೆ. ಹಾಗಾಗಿ ಒಂದು ದಿವಸ ನೀನು ಪೂರ್ಣವಾಗಿ ಕಂಡರೆ ಮತ್ತೆ ಬರುವ 15 ದಿವಸಗಳಲ್ಲಿ ನಿನ್ನ ಮುಖವು ಕಡಿಮೆ ಆಗ್ತಾ ಬಂದು ಒಂದು ದಿವಸ ನೀನು ಪೂರ್ಣವಾಗಿ ಕಣ್ಮರೆಯಾಗ್ತೀಯ. ಮತ್ತೆ ಬರುವ 15 ದಿವಸಗಳಲ್ಲಿ ನಿನ್ನ ಮುಖವು ಹೆಚ್ಚಾಗ್ತಾ ಬಂದು ಒಂದು ದಿವಸ ನೀನು ಪೂರ್ಣವಾಗಿ ಕಾಣ್ತೀಯ ಅಂತ ಹೇಳಿ ಹೇಳ್ತಾನೆ. ಇದಲ್ಲದೆ ಚೌತಿಯ ಚಂದ್ರನನ್ನು ನೋಡಿದರೆ ಅವರು ಕೂಡ ಶಾಪಕ್ಕೆ ಒಳಗಾಗ್ತಾರೆ. ಮಿಥ್ಯಾ ದೋಷ ಅಥವಾ ತಮ್ಮದಲ್ಲದ ತಪ್ಪಿಗೆ ಅಪವಾದಕ್ಕೆ ಅವರು ಒಳಗಾಗ್ತಾರೆ ಎನ್ನುವಂತಹ ನಂಬಿಕೆ ಇದೆ.
ಈ ಶಾಪ ಶ್ರೀಕೃಷ್ಣ ಪರಮಾತ್ಮನನ್ನೂ ಕೂಡ ಬಿಡಲಿಲ್ಲ. ಶ್ರೀಕೃಷ್ಣನು ಗೊತ್ತಿಲ್ಲದೆ ಚೌತಿಯ ದಿನದಂದು ಚಂದ್ರನನ್ನು ನೋಡಿದ ಕಾರಣ ಆತನು ಕೂಡ ಶಾಪಕ್ಕೆ ಒಳಗಾಗ್ತಾನೆ, ಶಮಂತಕ ಮಣಿಯ ಅಪವಾದಕ್ಕೆ ಒಳಗಾಗ್ತಾನೆ. ಹೀಗಾಗಿ ಚೌತಿಯ ಚಂದ್ರನನ್ನು ನೋಡಿದರೆ ದೋಷ ಮುಕ್ತಿಗಾಗಿ ಶಮಂತಕ ಮಣಿಯ ಕಥೆಯನ್ನು ಕೇಳಿದರೆ ದೋಷದಿಂದ ಮುಕ್ತಿ ಪಡೆಯಬಹುದು ಅಂತ ನಂಬಲಾಗಿದೆ. ಶಮಂತಕ ಮಣಿಯ ಕಥೆಯನ್ನು ಆಲ್ರೆಡಿ ನಾನು ನಮ್ಮ ಚಾನಲಲ್ಲಿ ಹಾಕಿದ್ದೇನೆ. ಇದಲ್ಲದೆ ದೋಷದ ಮುಕ್ತಿಗಾಗಿ ಗಣೇಶನಿಗೆ ಕೆಲವು ಪೂಜೆಗಳನ್ನು ಕೂಡ ಮಾಡಿ ಈ ದೋಷದಿಂದ ಪರಿಹಾರ ಪಡೆಯಬಹುದು ಅಂತ ನಂಬಲಾಗಿದೆ. ಜೈ ಶ್ರೀ ಗಣೇಶ.